Hi, welcome back to my channel. ನಾನು ಅಶು. ನನಗೆ ತುಂಬ ದಿನದಿಂದ ಬರ್ತಾರ ಕಮೆಂಟ್ಸ್ ಏನಪ್ಪ ಅಂತ ಅಂದರೆ, ನೀವು ನಲಂಗುಮಾವು ಫೇಸ್ ಪ್ಯಾಕ್ನ ನೀವು ಮಾಡಿರೋ ತೋರಿಸಿದ್ದೀರಾ, ಯಾವ ರೀತಿ ಅಪ್ಲೈ ಮಾಡಿದ್ದೀರಾ ಮತ್ತು ಅದಕ್ಕೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ತೋರಿಸಿ ಅಂತ. ಆ್ಯಂಡ್ ನಾನು ಅದು ತುಂಬ ಕ್ವಾಂಟಿಟಿಲಿ ಮಾಡಿದ್ದೀನಿ, ಅಂದರೆ ತುಂಬ ಕಸ್ಟಮರ್ ನನಗೆ ರಿಕ್ವೆಸ್ಟ್ ಮಾಡಿ ಆರ್ಡರ್ ಕೊಡ್ತಿರೋದ್ರಿಂದ ತುಂಬ ಕ್ವಾಂಟಿಟಿಯಾಗಿ ಮಾಡಿರೋದ್ರಿಂದ ನಾನು ಅದನ್ನು ಎಷ್ಟು ಪ್ರಮಾಣವಾಗಿ ಮಾಡಿದ್ದೀನಿ ಅಂತ ತೋರ್ಸೋಕ್ಕಾಗಿಲ್ಲ. ಬಟ್ ಫಸ್ಟ್ ವಿಡಿಯೋ ಹಾಕಿದ್ರಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ ಅದನ್ನು ನಾನು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಈಗ ಇದು ಖುಷ್ಬು ಅವರ beauty secret oil, gold gold face oil ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಶೈನ್ ಬರುತ್ತೆ ವಿತ್ ರಿಸಲ್ಟ್. ಇವತ್ತು ಇವತ್ತು ನಾನು ನಿಮಗೆ ರಿಸಲ್ಟ್ ಆಗಿ ತೋರಿಸ್ತಾ ಇದ್ದೀನಿ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಶೈನ್ ಆಗಿರ್ಬೋದು, ಹಾಗೆ ಮುಖದಲ್ಲಿ ಏನೇ ಒಂದು ಮಾರ್ಕ್ಸ್ ಇದ್ರೂ ಹೋಗ್ತಾ ಇದೆ, ಕಂಪ್ಲೀಟ್ ಶೈನ್ ಇದೆ, ಶೈನ್ ಇದೆ ಈ ಒಂದು ಗೋಲ್ಡನ್ ಆಯಿಲಿಂದಾನೇ. ಹಂಗಂದರೆ ನಮ್ಮ ಫೇಸು ಇದರಿಂದ ತುಂಬ ಕಲರ್ ಆಗ್ದೋದ್ರು ತುಂಬ ಬ್ರೈಟ್ ಆಗುತ್ತೆ, ಫೇಸ್ ಒಂದು ಶೈನ್ ಬರುತ್ತೆ, ಹಾಗೆ ಗ್ಲೋ ಕೂಡ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಈ ಆಯಿಲು. ಹಾಗೆ ನಲಂಗುಮಾವು ಪೌಡರ್, ಈ ಒಂದು ಪೌಡರ್ ಅಂತೂ ನಿಜವಾಗ್ಲೂ ನನಗೆ ತುಂಬ ಆರ್ಡರ್ಸ್ ಬರ್ತಾ ಇದೆ, ಹಾಗೆ ಖುಷಿ ಕೂಡ ಆಗ್ತಾ ಇದೆ. ಜಸ್ಟ್ ನಾನು ಇದರಲ್ಲಿ ಒಂದು ಇಪ್ಪತ್ತೆಂಟು ಐಟಮ್ಸ್ನ ಹಾಕಿದ್ದೀನಿ. ಆದರೆ ನಾನು ಒಂದು ವಿಡಿಯೋ ಮಾಡಿದೆ, ಬಟ್ ಆ ವಿಡಿಯೋಯಿಂದ ಇದು ಫೇಮಸ್ ಡಾಕ್ಟರ್ ಹೇಳಿರೋ ಅಂಥ ಪೌಡರ್, ಇದು ನಿಜವಾಗ್ಲೂ ಇದರಿಂದ ಬೆಸ್ಟ್ ರಿಸಲ್ಟ್ ಇದೆ, ನಮಗೂ ಕೂಡ ಮಾಡಿಕೊಡಿ ಅಂತ ಹೇಳಿ ತುಂಬ ಜನ ಆರ್ಡರ್ ಕೊಟ್ಕೊಂಡು ಮಾಡಿಸ್ಕೊತಾ ಇದ್ದಾರೆ. ಇದನ್ನು ವಾರದಲ್ಲಿ ಎರಡು ಸಲ ಹಾಕೊಬೇಕು. ನಾನು ಈ ಪ್ಯಾಕ್ನ ಯಾವ ರೀತಿ ಹಾಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ವಾರದಲ್ಲಿ ಎರಡು ಸಲ ಹಾಕೊಂಡ್ರೆ ಸಾಕು. ನಲಂಗುಮಾವು ವೈಟ್ನಿಂಗ್ ಫೇಸ್ ಪ್ಯಾಕ್ ಪೌಡರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪೌಡರ್. ಇದನ್ನು ಹಾಲಲ್ಲಾದರೂ ಸರಿ ಅಥವಾ ರೋಸ್ ವಾಟರಲ್ಲಾದರೂ ಸರಿ, ಇವೆರಡು ಅಲ್ಲಾದರೂ ಸರಿ ನೀವು ಹಚ್ಕೊಬೋದು. ಹಾಗೆ ಫೇಸ್ ವಾಶ್ ಪೌಡರ್, ನನಗೆ ಇದಂತೂ ಅರ್ಧ ಕೆ ಜಿ ಒಂದು ಕೆ ಜಿನೇ ಸೇಲ್ ಆಗ್ತಾ ಇದೆ ಫೇಸ್ ಪ್ಯಾಕ್ ಪೌಡರ್. ಇದು ಎಷ್ಟು ರಿಚಾಗಿ ಸೇಲ್ ಆಗ್ತಾ ಇದೆ ಅಂತ ಅಂದರೆ ತಕ್ಷಣ ಆರ್ಡರ್ ಕೊಡೋರು ಇಲ್ಲ ನಮಗೆ ಒಂದು ಕೆ ಜಿನೇ ಬುಕ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದಾರೆ. ಇದು ನನಗೆ ಒಂದು ಕೆ ಜಿನೇ ಸೇಲ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಈ ಒಂದು ಪೌಡರ್. ಇದಕ್ಕೂ ಕೂಡ ನಾನು ಏನೇನು ಹಾಕಿದ್ದೀನಿ ಅಂತ ನನ್ನ ವೀಡಿಯೋದಲ್ಲಿದೆ, ಒಂದ್ಸಲ ನೀವು ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಇವತ್ತು ನಾನು ನಾನು ಮನೇಲೇ ಇಟ್ಕೊಂಡಿದ್ದೀನಿ ಪೌಡರ್ ನಾನು ಯೂಸ್ ಮಾಡೋಕ್ಕೆ ಅಂತ. ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲೇ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಂಡ್ರೆ ಸಾಕು. ನಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು. ನೀವು ರೋಸ್ ವಾಟರಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಲಲ್ಲಿ ಹಾಕ್ಕೊಳ್ಳಿ. ಹಾಲನ್ನ ಸಜೆಸ್ಟ್ ಮಾಡ್ತೀನಿ. ಹಾಲು ಅಮೃತದ ಸಮಾನ ಅಂತ ಹೇಳ್ತೀವಿ ನಾವು. ಈ ಪ್ಯಾಕ್ನ ಬಳಸೋದ್ರಿಂದ ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ, ಬ್ಲ್ಯಾಕ್ ಮಾರ್ಕ್ ಹೋಗುತ್ತೆ, ಹಾಗೆ pigmentation ಹೋಗುತ್ತೆ, ನಮ್ಮ ಫೇಸ್ ಕೂಡ ತುಂಬ ಗ್ಲೋ ಬರುತ್ತೆ, ವೈಟ್ನಿಂಗ್ ಆಗುತ್ತೆ. ಈ ಒಂದು ಫೇಸ್ ಪ್ಯಾಕ್ ಒಂದು ವರ್ಷದ ಮಗುವಿಂದ ಎಪ್ಪತ್ತೈದು ವರ್ಷದ ಅಜ್ಜಿವರೆಗೂ ಕೂಡ ಹಾಕೊಬೋದು. ಏನು ಪ್ರಾಬ್ಲಮ್ ಆಗಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಮತ್ತು ಇದರಿಂದ ಏನು ಬೆನಿಫಿಟ್ಸ್ ಅಂತ ಅಂದರೆ, ನಮಗೆ ಕಂಪ್ಲೀಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ಸುಮ್ಮನೆ ನಾವು ಇಂಗ್ಲೀಷ್ ಮೆಡಿಸನ್ ಇಂಗ್ಲೀಷ್ ಮೆಡಿಸನ್ ಅಂತ ಹೋಗ್ತಾ ಇದ್ದೀವಿ, ಅದರಿಂದ ಯಾವುದೇ ರೀತಿ ರಿಸಲ್ಟ್ ಬೇಗ ಸಿಕ್ಕಿದ್ರು ಅದಕ್ಕೆ ನಾವು ಪರ್ಮನೆಂಟಾಗಿ ಯೂಸ್ ಮಾಡ್ಕೊಳ್ತಾ ಹೋದಷ್ಟು ನಮ್ಮ ಸ್ಕಿನ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಬಟ್ ಇದೆಲ್ಲ ನಾವು ಬಳಸೋದ್ರಲ್ಲಿ ಬಳಸೋದ್ರಿಂದ ನಮಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ತುಂಬ ಒಳ್ಳೆಯದು ಕೂಡ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಇದೇ ವಿಡಿಯೋದಲ್ಲಿ ಕೂಡ ತೋರಿಸ್ತೀನಿ. ನಿಮಗೆ ಕಂಪ್ಲೀಟ್ ಬೇಕು ಆ ವಿಡಿಯೋ ಅಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ನೀವು ಕೂಡ ನೋಡ್ಬೋದು. ಈಗ ಇದು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಿಸಿ ಮಾಡದಿರೋ ಹಾಲು ತೊಗೊಂಡಿದ್ದೀನಿ ಮತ್ತು ಎರಡು ಸ್ಪೂನ್ ಪೌಡರ್ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಬೋದು. ನಾನು ಹೇಳಿದ್ನಲ್ಲ, ಮಕ್ಕಳಿಂದನೂ ಸುಧಾ ಹಿಡಿದು ಒಂದು ವರ್ಷದ ಮಗು, ಆ್ಯಕ್ಚುಲಿ ಎರಡು ತಿಂಗಳು ಮಗುವಿಂದನೇ ಅಪ್ಲೈ ಮಾಡಬೇಕು ಅಂತ ಇದೆ. ಬಟ್ ಮಕ್ಕಳ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಅಷ್ಟು ಬೇಡ ಅಂತ ನಾನು ಹೇಳ್ತೀನಿ. ಒಂದು ವರ್ಷದ ಮಗುವಿಂದ ಹಿಡಿದು ನೀವು ಎಪ್ಪತ್ತೈದು ವರ್ಷದ ಅಜ್ಜಿವರೆಗೂ ಕೂಡ ಹಾಕೊಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. Complete natural home made product ಇದು. ಹೇಳಿದ್ನಲ್ಲ, ನಾನು ಈ ವಿಡಿಯೋನ ಮಾಡಿ ಹಾಕ್ದಾಗಿಂದ ತುಂಬ ಅಂದರೆ ತುಂಬ ನನಗೆ ಆರ್ಡರ್ಸ್ ಬರ್ತಾಯಿದೆ, ಹಾಗೆ ಖುಷಿನೂ ಕೂಡ ಆಗ್ತಾಯಿದೆ, ನನ್ನ ನಂಬಿ ಇಷ್ಟು ಜನ ತೊಗೊತಾ ಇದ್ದಾರಲ್ಲ ಅಂತ. ಈಗ ನಾನು ಈ ರೀತಿ ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ, ಹಚ್ಕೊತಾ ಇದ್ದೀನಿ. ನಿಮಗಿದು ಕಂಪ್ಲೀಟ್ ಡ್ರೈ ಆಗೋದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಅಂತ. ಹತ್ತು ನಿಮಿಷದಲ್ಲೆಲ್ಲ ಡ್ರೈ ಆಗಿಬಿಡುತ್ತೆ. ಸ್ಕಿನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳು ಕಪ್ಪಿತ್ತು ಅಂತ ಅಂದರೂ ಕೂಡ ಕಲರ್ ಆಗ್ತಾರೆ. ಮತ್ತು ಯಾವುದೇ ರೀತಿ pigmentation ಹತ್ತು ವರ್ಷದಿಂದ ಹೋಗ್ತಾ ಇಲ್ಲ ಸಿಸ್ಟರ್. ನಮಗೆ ಡಾಕ್ಟರಿಂದ ನಾವು ಕೇಳಿ, ಡಾಕ್ಟರ್ಗೆ ಕೇಳಿದ್ರು ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಪಿಗ್ಮೆಂಟೇಷನೇ ಹಾಗೆ, ನಾವು ಕ್ರೀಮ್ ಕೊಡ್ತೀವಿ, ಅದು ನಿಮಗೆ ಆ ಟೈಮ್ಗೆ ಇದಾಗುತ್ತೆ ಅಷ್ಟೇ, ಬಟ್ ಅದು ಹೋಗಲ್ಲ ಅಂತ ಹೇಳ್ತಾರೆ ಸಿಸ್ಟರ್. ಪ್ಲೀಸ್ ನಮಗೆ ರೆಕಮೆಂಡ್ ಮಾಡಿ ಅಂತ ಹೇಳಿದ್ದಕ್ಕೆ ನಾನು ಸರ್ಚ್ ಮಾಡಿ ಈ ಒಂದು ನಲಂಗುಮಾವು ಪೌಡರ್ನ ನಾನು ಯೂಟ್ಯೂಬ್ಗೆ ಹಾಕಿದ್ದು. ನಿಜವಾಗ್ಲೂ ಅಷ್ಟೇ ನಮ್ಮ ಫೇಸ್ನ ರಿಚ್ ಮಾಡುತ್ತೆ, ಟ್ರಸ್ಟ್ ಮೀ. ಏನಕ್ಕೆ ಅಂದರೆ ಯಾವುದೇ ಆದರೂ ಅಷ್ಟೇ ರಿಸಲ್ಟ್ನ ನಾವು ತೊಗೊಬೇಕು. ಮತ್ತಿದು ಎಲ್ಲ ಸ್ಕಿನ್ಗೂ ಹಿಡಿಯುತ್ತೆ. ಆಯಿಲಿ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು, ಹಾಗೆ ಸೆನ್ಸಿಟಿವ್ ಸ್ಕಿನ್ ಆಗಿರ್ಬೋದು, ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಪ್ರತಿಯೊಂದು ಸ್ಕಿನ್ಗೂ ಈ ಒಂದು ಫೇಸ್ ಪ್ಯಾಕ್ ಅಡ್ಜಸ್ಟ್ ಆಗುತ್ತೆ. ಏನಕ್ಕೆ ಅಂದರೆ ಯಾವುದೂ ನಾವು ಬೇಡದಿರೋಂಥ ಪದಾರ್ಥನ ಹಾಕಿಲ್ಲ, ಅಥವಾ ಏನೋ ನಮಗೆ ಗೊತ್ತಿಲ್ಲದಿರೋ ಪದಾರ್ಥನ ನಾವು ಹಾಕಿಲ್ಲ. ನಮಗೆ ಗೊತ್ತಿರೋ ಅಂಥ ಪದಾರ್ಥ ನಮ್ಮ ಹಳೆ ಕಾಲದಿಂದ ನಮ್ಮ ಅಜ್ಜಿ ತಾತ ಇವ್ರುಗಳು ಬಳಸ್ತಿದ್ದಂಥ ಪದಾರ್ಥನ ನಾವು ಹಾಕಿರೋದು. ಹಾಗೆ ತುಟಿ ಮೇಲೂ ಕೂಡ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಏನಕ್ಕೆಂದರೆ ಬೇವು ಹಾಕಿರ್ತೀವಿ ನಾವು, ಬೇವಿನ ಎಲೆ ಹಾಕಿರ್ತೀವಿ, ಗಂಧ ಹಾಕಿರ್ತೀವಿ, ಜಾಯ್ಕಾಯಿ ಹಾಕಿ ಹಾಕಿರ್ತೀವಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅವರ ಹೂವಾಗಿರ್ಬೋದು ಅಥವಾ ರೋಸ್ ಪೆಟಲ್ಸ್ ಆಗಿರ್ಬೋದು, ಮತ್ತು ದಾಸವಾಳದ ಹೂವು ಆಗಿರ್ಬೋದು, ಎಲ್ಲ ಹೂನು ಇದಕ್ಕೆ ನಾನು ಹಾಕಿರೋದ್ರಿಂದ ನಮ್ಮ ಫೇಸ್ ಎಷ್ಟು ಚೆನ್ನಾಗಿ ಮಾಡುತ್ತೆ ಅಂತ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡುತ್ತೆ. ನೀವು ಬೇಕು ಅಂತಂದರೆ ಒಂದು ಸ್ವಲ್ಪ ಹೊತ್ತು ಸ್ಕ್ರಬ್ ರೀತಿ ಸ್ಕ್ರಬ್ ಕೂಡ ಮಾಡಿ ಆಮೇಲೆ ಪ್ಯಾಕ್ ಕೂಡ ಅಪ್ಲೈ ಮಾಡಿ ಬಿಡ್ಬೋದು. ನಾನು ನಿನ್ನೆ ಈ ಪ್ಯಾಕ್ನ ಅಪ್ಲೈ ಮಾಡಿದ್ದೆ, ಬಟ್ ವೀಡಿಯೋ ಮಾಡೋಕ್ಕೆ ಖಂಡಿತವಾಗ್ಲೂ ಆಗಿಲ್ಲ. ಏನಕ್ಕೆ ಆರ್ಡರ್ಸ್ ಬರ್ತಾಯಿದೆ, ಇರೋದೊಬ್ಳು, ಸೊ ಅದರಿಂದ ನಾನು ವೀಡಿಯೋಸ್ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ನಾನು ನಿಮ್ಮೆಲ್ಲರಿಗೂ ಇದನ್ನು ಶೇರ್ ಮಾಡಿಬಿಡೋಣ, ಎಲ್ಲರಿಗೂ ತೋರಿಸ್ಕೊಡೋಣ ಅಂತ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ.
ಈ ಥರ ಕಂಪ್ಲೀಟಾಗಿ ನಾನು ಫೇಸ್ ಪ್ಯಾಕ್ ಹಾಕಿದ್ದೀನಿ. ಅದಾದಮೇಲೆ ನಾನು ಫೇಸ್ ವಾಶ್ ಪೌಡರಲ್ಲೇ ಫೇಸ್ ವಾಶ್ ಮಾಡೋದು, ಅಷ್ಟು ರಿಸಲ್ಟ್ ಕೊಡುತ್ತೆ. ಈಗ ನಾನು ವಾಶ್ ಮಾಡ್ಕೊಂಡು ಬಂದಾದಮೇಲೆ ನಿಮಗೇನೆ ಗೊತ್ತಾಗುತ್ತೆ. ಫುಲ್ ಡ್ರೈ ಆದಮೇಲೆ ಸಿಗೋಣ. ಹೀಗೆ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಬಿಟ್ಟರೆ ಇದು ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನೀವು ನೀಟಾಗಿ ಫೇಸ್ ವಾಶ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ. ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ, ನೀವೇ ನೋಡೋರಿ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಫೇಸ್ ವಾಶ್ ಮಾಡಿ ಬಂದೆ. ಎಷ್ಟು ಬ್ರೈಟ್ ಅಂತ ಅನಿಸುತ್ತೆ ಅಂದರೆ, ಹಾಗೆ ನಾವು ಹೀಟಾಗಿದ್ದೀವಿ ಅಂತ ಅಂದರೂ, ತುಂಬ ಉಷ್ಣತೆ ಇದೆ ಅಂತ ಅನ್ ಅನಿಸಿದ್ರು ನಮಗೆ ಇದು ತುಂಬಾ ತಂಪಂತ ಅನಿಸುತ್ತೆ ಫೇಸ್ಗೆ ಹಾಕಿದಾಗ. ಅದು ತೊಳಿಬೇಕಾದ್ರೇ ಅದ್ರ ತಂಪು ನಮಗೆ ಗೊತ್ತಾಗ್ಬಿಡುತ್ತೆ, ಅಷ್ಟು ತಂಪು ಅಂತ ಅನಿಸುತ್ತೆ. ಈಗ ನಾನು ಅದನ್ನು ತೋರಿಸ್ತೀನಿ ನಿಮಗೆ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ರೈಟಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ಟ್ರಸ್ಟ್ ಮೀ, ನಾನು ಖುಷ್ಬು ಅವ್ರ ಸೀಕ್ರೆಟ್ ಗ್ಲೋಯಿಂಗ್ ಆಯಿಲ್ನ ಬಳಸಿದಾಗಿಂದ ನನ್ನ ಫೇಸಲ್ಲಿ ತುಂಬ ಡಿಫ್ರೆನ್ಸಸ್ನ ನಾನು ನೋಡಿದ್ದೀನಿ. ಅಷ್ಟು ನನಗೆ ಈ ಈ ಒಂದು ಆಯಿಲಲ್ಲಿ ಅಷ್ಟು ರಿಸಲ್ಟ್ ಕೊಟ್ಟಿದೆ. ಹಾಗೆ ನಲಂಗು ನಲಂಗುಮಾವು ಪೌಡರಿಂದನೂ ಅಷ್ಟೇ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ಅಷ್ಟು ಚೆನ್ನಾಗಿದೆ. ನಾನೀಗ ನಿಮ್ಮ ಕಣ್ಣು ಮುಂದೆನೇ ನಾನು ವಾರಕ್ಕೆ ಎರಡು ಸಲ ನನ್ನ ಮಗಳಿಂದನೂ ನಾನು ಬಳಸ್ತಾ ಇದ್ದೀನಿ. ಇದು ಒಂದು ವರ್ಷ ಮಗುವಿಂದನೂ ಕೂಡ ಬಳಸ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ಈಗ ನಾನು ಅದು ಪೇಸ್ಟ್ ಹಚ್ಚಾದಮೇಲೆ ನಾನು ಈ ಫೇಸ್ ವಾಶ್ ಪೌಡರ್ನ ನಾನು ಬಳಸ್ತಾ ಇದ್ದೀನಿ. ಈ ಫೇಸ್ ವಾಶ್ ಪೌಡರು ತುಂಬ ಅಂದರೆ ತುಂಬ ಒಳ್ಳೆಯದು. ಅಷ್ಟೇ ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ. ಯಾವುದೇ ರೀತಿ ಫೇಸ್ ವಾಶ್ ಬೇಡ, ಯಾವುದೇ ರೀತಿ ಸೋಪು ಏನು ಬೇಡ, ಅಷ್ಟು ಚೆನ್ನಾಗಿದೆ. ayurvedic ಆಗಿರೋದ್ರಿಂದ ಒಳ್ಳೆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಕೊಡುತ್ತೆ. ಅದು ನಾನು ವಾಶ್ ಮಾಡಿ ಬಂದಾದ್ಮೇಲಂತೂ ಖಂಡಿತವಾಗ್ಲೂ ನನ್ನ ಫೇಸ್ನ ಹಾಗೆ ಅಂತೂ ಬಿಡಲ್ಲ. ಇಲ್ಲ ಮಾಯ್ಶ್ಚರೈಸೇಷನ್ ಲೋಷನ್ ಹಚ್ಕೊತೀನಿ, ಇಲ್ಲ ಅಂತಂದರೆ ಸನ್ಸ್ಕ್ರೀನ್ ಹಂಚ್ ಹಚ್ಕೋತೀನಿ. ಎಲ್ಲ ವೀಡಿಯೋದಲ್ಲೂ ಹೇಳ್ದಂಗೆ ನಾನು ಟೆಂಟ್ ಮಿನರಲ್ ಸನ್ಸ್ಕ್ರೀನ್ನೇ ಹಚ್ಚೋದು. ಮನೇಲೇ ಇರೋದ್ರಿಂದ ಸನ್ಸ್ಕ್ರೀನ್ ಏನು ಬಳ್ಸೋಕ್ಕೋಗಲ್ಲ, ಹೊರಗಡೆ ಹೋದರೆ ಮಾತ್ರ ಅಷ್ಟೇ ಸನ್ಸ್ಕ್ರೀನ್ ಬಳಸೋದು. ಹಾಗೆ ಅಂತೂ ಫೇಸ್ನ ಬಿಡಬೇಡಿ, ಮಾಯ್ಶ್ಚರೈಸೇಷನ್ ಅನ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸನ್ಸ್ಕ್ರೀನ್ ಹಾಕ್ಕೊಳ್ಳಿ. ನಿಮಗೆ ಯಾವುದು ಸೂಟೇಬಲ್ ಅಂತ ಅನಿಸಿದ್ರು ಅದನ್ನು ಹಾಕ್ಕೊಳ್ಳಿ. ಬೇಡದೇ ಇರೋ ಕೆಮಿಕಲ್ ಅಂತೂ ಬಳ್ಸೋಕೆ ಹೋಗ್ಬೇಡಿ. ಇಷ್ಟೇ, ಇನ್ನೇನು ಹಾಕ್ಕೊಳ್ಳೋಕೆ ಹೋಗಲ್ಲ. ಒಂದು ಅದು ಒಂದು ಸ್ವಲ್ಪನೇ ನಾನು ಕ್ರೀಮ್ ಹಚ್ಕೊಂಡಿದ್ದು. ಬೆಸ್ಟ್ ರಿಸಲ್ಟ್ ಕೊಡೋದ್ರಲ್ಲಂತೂ ನಂಬರ್ ಒನ್ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ಕಂಪ್ಲೀಟ್ ayurvedic ಬಳಸಿರೋದ್ರಿಂದ ಯಾವುದೇ ರೀತಿ ನಿಮಗೆ ಸೈಡ್ ಎಫೆಕ್ಟ್ಸ್ ಆಗಲಿ ಪ್ರಾಬ್ಲಮ್ ಆಗಲಿ ಆಗಲ್ಲ. ಹಾಗೂ ಕೆಲವ್ರಿಗೆ ಅಲರ್ಜಿಗಳು ಇರುತ್ತೆ, ಕೆಲವ್ರಿಗೆ ಆ ಆ ಪೌಡ್ರ್ ಆಗಲ್ಲ, ಕೆಲವ್ರಿಗೆ ಈ ಪೌಡ್ರ್ ಆಗಲ್ಲ ಅನ್ನೋದಿರುತ್ತೆ. ಅಂಥವ್ರು ಇಲ್ಲಿ ಹ್ಯಾಂಡ್ಸ್ಗೆ ಹಾಕ್ಕೊಳ್ಳಿ, ಮತ್ತು ಇಲ್ಲಿ ಕುತ್ತಿಗೆ ಹತ್ರ ಹಾಕ್ಕೊಳ್ಳಿ. ನಿಮ್ಗೆ ಯಾವುದೇ ರೀತಿ ನೆವೆ ಉರಿ ಏನೂ ಬರಲಿಲ್ಲ ಅಂತಂದರೆ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗಿ. ಬೆಸ್ಟ್ ರಿಸಲ್ಟ್ ಅಂತೂ ನಿಜವಾಗ್ಲೂ ಕೊಡುತ್ತೆ.
ನನ್ನದು ಡಿಸ್ಕ್ರಿಪ್ಷನ್ ನಂಬರಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನಿಮಗೆ ಬೇಕು ಅಂತಂದರೆ ಬೈ ಕೂಡ ಮಾಡ್ಬೋದು. ಮತ್ತು ಇವತ್ತು ನಾನು ಒಂದು ತಿಂಗಳಿಗೆ ಆಗಷ್ಟು ಯಾವ ರೀತಿ ಮಾಡ್ಕೋಬೋದು ಅಂತಲೂ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ. ಅದೇ ವಿಡಿಯೋನ ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಅದೇ ವಿಡಿಯೋನ ಇದೇ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿರ್ತೀನಿ, ನೀವು ನೋಡಿ ಅದೇ ರೀತಿ ಮಾಡ್ಕೊಬೋದು. ಗದ್ದಿಗೆ ಅಂಗಡೀಲಿ ಈ ಒಂದು ಪ್ರಾಡಕ್ಟ್ ಸಿಗುತ್ತೆ, ಅದನ್ನು ಕೂಡ ಮಾಡ್ಕೊಬೋದು. ಇಲ್ಲ ನಾವು ವರ್ಕಲ್ಲಿದ್ದೀವಿ ಅಂತ ಅಂದರೆ ಖಂಡಿತವಾಗ್ಲೂ ನೀವು ನನ್ನ ಹತ್ರ ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ನಿಮಗೆ ಡೆಲಿವರ್ ಮಾಡಿಕೊಡ್ತೀವಿ. ಈ ಮೂರು ಪ್ರಾಡಕ್ಟು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ. ನಾನೇ ಅಂದ್ಕೊಂಡಿರಲಿಲ್ಲ ಇಷ್ಟು ಒಂದು ಮಾರ್ಕೆಟಲ್ಲಿ ಇಷ್ಟು ಸೇಲ್ ಆಗುತ್ತೆ ಅಂತ. ಈ ಮೂರು ಪ್ರಾಡಕ್ಟು ಬೆಸ್ಟ್ ರಿಸಲ್ಟ್ ಕೊಡ್ತಾ ಇದೆ. ಮತ್ತು ನನ್ನ ವೀಡಿಯೋಸ್ಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದೆ.
ಹೀಗೆ ಸಪೋರ್ಟ್ ಮಾಡಿ. ಇದಕ್ಕೆ ನಾನು ಉದ್ದಿನ ಕಾಳು, ಹಸಿರು ಕಾಳು, ಕಡಲೆಬೇಳೆ, ಮಸೂರ್ ದಾಲು ಮತ್ತು ಬಾದಾಮಿ, ಕಾಬಲ್ ಕಡಲೆ, ಉದ್ದಿನ ಬೇಳೆ, ಅಕ್ಕಿ ಸ್ಕಿಪ್ ಆಗಿದೆ, ಅಕ್ಕಿನೂ ಕೂಡ ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ನೀವು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಇದನ್ನು ಮಿಲ್ಲಿಗೆ ಕೊಡಬೇಕು. ಕೆಲವೊಂದು ಕಹಿ ಪದಾರ್ಥನ ಮಿಲ್ಲವರು ಹಾಕಿಸ್ಕೊಳ್ಳಲ್ಲ ಅಂತ ಅಂದರೆ ನಾವು ಫ್ಲವರ್ ಹಾಕಿರ್ತೀನಿ ನೋಡಿ, ಅದನ್ನು ಹಾಕಿಸ್ಕೊಳ್ಳಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅರಿಶಿನ ಮತ್ತು ನಾನು ಜಾಯ್ಕಾಯಿ ಮತ್ತು ಬಜೆನ ನಾನು ಮಿಷಿನ್ಗೆ ಕೊಡ್ತಾ ಇದ್ದೀನಿ. ಜಜ್ಜಿ ಹಾಕಿರ್ತೀನಿ, ನೀಟಾಗಿ ಪೌಡ್ರ್ ಆಗುತ್ತೆ ಅಂತ. ಇನ್ನು ಹೂಗಳಾಗಿರ್ಬೋದು, ಯಾವ್ಯಾವ ಹೂ ತೊಗೊಂಡಿದ್ದೀನಿ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಲಾವಂಚ ಬೇರು ಹಾಕೋದ್ರಿಂದ ಫೇಸು ಎಷ್ಟು ಬ್ರೈಟ್ನಿಂಗ್ ಆಗುತ್ತೆ, ಅದು ತುಂಬ ಒಳ್ಳೆಯದು. ಹಾಗೆ ಅವರಂ ಫ್ಲವರ್ ಆಗಿರ್ಬೋದು, ದಾಸವಾಳ ಫ್ಲವರ್, ಮಂಗಳಂ ಫ್ಲವರ್, ರೋಸ್ ಫ್ಲವರ್, ಕಾಚೋರ, ಕರಮ್ ಜೀರಾ, ನಿಜವಾಗ್ಲೂ ಎಷ್ಟು ಬೆನಿಫಿಟ್ಸ್ ಇದೆ ಅಂತಂದರೆ ಹಳೇ ಕಾಲದಲ್ಲಿ ಬಳಸಿರೋ ಅಂಥದ್ದು. ಅರಿಶಿನನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಾಗೆ ನಾನು ಇದಕ್ಕೆ ಬೇವಿನ ಪೌಡರು ಮತ್ತು ಶ್ರೀಗಂಧ ಪೌಡರು ಮತ್ತು ಆರೆಂಜ್ ಮರದ್ದು ಇದು ಬರುತ್ತೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನಾನು. ಈಗ ನಾನು ಇದನ್ನೆಲ್ಲ ಮನೇಲೇ ಪುಡಿ ಮಾಡಿಟ್ಕೊಂಡಿದ್ದೆ, ಮಿಷಿನ್ಗೆ ಹಾಕಿಸ್ಕೊಳ್ಳಲ್ಲ ಅಂತ. ಇದನ್ನೆಲ್ಲ ಮನೇಲೇ ಪೌಡ್ರು ಮಾಡಿಟ್ಕೊಂಡಿದ್ದೆ. ಕಾಳುಗಳನ್ನೆಲ್ಲನೂ ನಾನು ಮಿಷಿನ್ಗೆ ಕೊಟ್ಟಿದ್ದೆ. ಎಲ್ಲನೂ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ರಿಸಲ್ಟ್ ಕೊಡ್ತಾ ಇದೆ ಅಂತ ಅಂದರೆ ತುಂಬ ಜನ ಈ ಒಂದು ಪ್ರಾಡಕ್ಟ್ನ ಬುಕ್ಕಿಂಗ್ ಮಾಡ್ಕೊತಾ ಇದ್ದಾರೆ. ಆರ್ಡರ್ ಕೂಡ ಫಿಲಪ್ ಆಗೋಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ಒಂದು ವರ್ಷದ ಮಗುವಿಂದ ಎಂಬತ್ತೈದು ವರ್ಷದ ಅಜ್ಜಿವರೆಗೂ ಕೂಡ ಈ ಒಂದು ಪ್ರಾಡಕ್ಟ್ನ ಬಳಸ್ಬೋದು. ನೀವು ರೋಸ್ ವಾಟರ್ ಅಥವಾ ಹಾಲಲ್ಲಿ ಇದನ್ನು ಬಳಸಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅಷ್ಟು ವೈಟ್ನಿಂಗ್ ಆಗುತ್ತೆ ಫೇಸಲ್ಲಿ, ಯಾವುದೇ ರೀತಿ ಬ್ಲ್ಯಾಕ್ ಮಾರ್ಕ್ಸ್ ಇರಲ್ಲ, pigmentation ಇರಲ್ಲ, ಏನೂ ಇರಲ್ಲ. ಹಾಗೆ ಸ್ಕಿನ್ನು ಕೂಡ ಬ್ರೈಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ರಾತ್ರಿ ಮಲಗಿದಾಗ ಒಂದು ಗಂಟೆ ಎಲ್ಲನೂ ಪ್ಯಾಕಿಂಗ್ ಮಾಡ್ತಾಯಿದ್ದೆ. ಆರ್ಡರ್ಸ್ ಬಂದಿರೋದು ಎಲ್ಲನೂ ಕೂಡ ಏನಕ್ಕೆ ಅಂದರೆ ಅವ್ರಿಗೆ ಇನ್ ಟೈಮ್ಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶ ಇರುತ್ತೆ, ಅವ್ರಿಗೂ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ. ಅದರಿಂದ ತುಂಬ ಅಂದರೆ ತುಂಬಾ ಆರ್ಡರ್ಸ್ ಬಂದಿರೋದ್ರಿಂದ ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡ್ತಾಯಿದ್ದೆ, ನೋಡಿ ಮಾಡಿ ಪ್ರತಿಯೊಂದು. ಏನಕ್ಕೆ ಅಂದರೆ ನನ್ನ ಹತ್ರ ಜಾಸ್ತಿ ಸೇಲ್ ಆಗ್ತಾ ಇರೋದೇ ನಲಂಗುಮಾವು ಮತ್ತು ಫೇಸ್ ಪೌಡರ್. ನಿಜವಾಗ್ಲೂ ಫೇಸ್ ವಾಶ್ ಪೌಡರ್ ಅಂತೂ ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ. ಹೌದು ಸಿಸ್ಟರ್, ನೀವು ಹೇಳೋದು ನಿಜ, ಈ ಸೋಪು ಮತ್ತು ಫೇಸ್ ವಾಶ್ ಬದಲು ಇದನ್ನು ಬಳಸೋದ್ರಿಂದ ನಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ ಅಂತ ತುಂಬ ಜನ ಪರ್ಸ್ನಲಾಗೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ದಾರೆ. ಹಾಗೆ ಆಯಿಲಲ್ಲೂ ಕೂಡ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ. ನನಗಂತೂ ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತು ಹಾಗೆ ನನ್ನ ವೀಡಿಯೋಸ್ಗೂ ಕೂಡ ನೀವು ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಾ ಅದನ್ನು ಹೇಳೋಕ್ಕಾಗಲ್ಲ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂತ. ಪರ್ಸ್ನಲಾಗಂತೂ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಡಿ ಎಮ್ ಮಾಡಿ, ಕಮೆಂಟ್ ಮಾಡಿ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇಷ್ಟು ಜನ ಪ್ರೀತಿನ ಸಂಪಾದನೆ ಮಾಡ್ತಾ ಇದ್ದೀನಲ್ಲ ಅಂತ. ನಿಮ್ಮ ಪ್ರೀತಿ ಹೀಗೆ ಮುಂದಕ್ಕೂ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ನೋಡಬೇಕಾದ್ರೆ ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಹೀಗೆ ಯಾವಾಗಲೂ ನನಗೆ ಸಪೋರ್ಟ್ ಮಾಡಿ. ನಿಮಗೆ ಈ ಇದು ಮೂರು ಪ್ರಾಡಕ್ಟ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ನೀವು ಬುಕ್ ಕೂಡ ಮಾಡ್ಕೋಬೋದು, ಆರ್ಡರ್ ಕೂಡ ಮಾಡ್ಕೋಬೋದು. ನಿಮಗೆ ಏನೇ ಡೌಟ್ಸ್ ಇತ್ತು ಅಂತಂದರೆ ಕಾಲ್ ಕೂಡ ಮಾಡ್ಬೋದು, ಕಮೆಂಟ್ ಕೂಡ ಮಾಡ್ಬೋದು. ಹೀಗೆ ಸಪೋರ್ಟ್ ಮಾಡಿ. Thank you.